ಈ ಅಪ್ಪೆ ಮಿಡಿನೇ ಬೇರೆ, ಮಾವಿನ ಮಿಡಿನೇ ಬೇರೆ.
ಓಕೆ, ಹಾ, ಓಕೆ,
ಇದು ಒಂದು ಮಿಡಿಗೆ ಐದರಿಂದ ಏಳು ರೂಪಾಯಿ ಬೀಳುತ್ತೆ.
ಹಾ,
ಇದು ಕಾಶ್ಮೀರಿ ಡಬ್ಬಿ ಮತ್ತೆ ದೇವನೂರು ಬ್ಯಾಡ್ಗಿ ಮೆಣಸಿಂದ ಮಾಡಿರುವಂತದ್ದು. ಇದಕ್ಕೆ ಯಾವುದೇ ರೀತಿ ಕಲರ್ ಕೂಡ ಹಾಕಿಲ್ಲ,
ಎಸ್ ಎಸ್ ಎಸ್.
ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಆಗೋಲ್ಲ ಇದನ್ನ ಈ ಇಂಗನ್ನ ಹಾಕೋದ್ರಿಂದ. ಇದು ತುಂಬಾ ಒರಿಜಿನಲ್ ಇಂಗು.
ಇಷ್ಟೆಲ್ಲ ಆಯ್ತಲ್ಲ, ಇದನ್ನ ಎಷ್ಟು ದಿನ ಇಡಬಹುದು ಅಂತ ಕೇಳ್ಬಹುದು ಸುಮಾರು ಜನ. ಎಷ್ಟು ದಿನ ಇಡ್ಬೋದು?
ಇದನ್ನ ಒಂದ್ ವರ್ಷ ಇಡ್ಬೋದು.
ಕರೆಕ್ಟ್ ಆಗಿದೆಯಾ?
ತುಂಬಾ ಚೆನ್ನಾಗಾಗಿದೆ, ಹದ ಕರೆಕ್ಟಾಗಿದೆ.
ಹ್ಮ್,
ಈಗ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನಮ್ಗೆ ಈ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಕೂಡ ಮಾಡ್ಬೋದು, ಅಥವಾ ಮೆಸೇಜ್ ಕೂಡ ಮಾಡಿದ್ರು ನಾವು ರಿಪ್ಲೈ ಮಾಡಿ ಹೇಳ್ತೀವಿ.
ಓಕೆ, ಹಾ,
ಇದನ್ನ ಯಾರಾದ್ರೂ ತಗೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರನೇ ಮರದಡಿನೇ ಕೂತು ಈ ಅಪ್ಪೆ ಮಿಡಿಯನ್ನ ಕಾಯ್ತಾರೆ.
ಓಕೆ, ಹೆಲ್ಪ್ ಆಗುತ್ತೆ.
ಕರುಳಿನ ಸಮಸ್ಯೆ ಆಗಿರ್ಬೋದು, ಚರ್ಮದ ಸಮಸ್ಯೆ ಆಗಿರ್ಬೋದು, ಹಾಗೆ ಈಗ ಏನು ಅರವತ್ತೈದು ವರ್ಷದ ಮೇಲ್ಪಟ್ಟವ್ರು ಏನಿರ್ತಾರೆ ಅವರಿಗೆ ನೆನಪಿನ ಶಕ್ತಿನ ಹೆಚ್ಚಿಸೋಕ್ ಕೂಡ ಈ ಅಪ್ಪೆ ಮಿಡಿ ಹೆಲ್ಪ್ ಮಾಡುತ್ತೆ.
ಓಕೆ, ಹ್ಮ್, ಹಾ. ಮನೆಯಲ್ಲಿ ಈ ತರದ ಅಪ್ಪೆಮಿಡಿ ಅಂದ್ರೆ ಪ್ಯೂರ್ ಆಗಿರುವಂತಹ ಅಪ್ಪೆಮಿಡಿ ಉಪ್ಪಿನಕಾಯಿಯನ್ನ ಇಡ್ಸ್ಕೊಳ್ಳಿ.